ಮೇರೆ ಮೇರೆದು ಮಾತನಾಡುವ ಪರಿಯನರಿತು
ಜತನ ನಿನ್ನ ಕೈ ಕತ್ತರಿಸ್ಯಾರು, ನಿನ್ನ ಕಾಲು ಕತ್ತರಿಸ್ಯಾರು.
ನಿನ್ನ ಉದರ ಮಗನೇನು? ನಿನ್ನ ಕಣ್ಣು ಕೇಳ್ತೇನೆ ಮಗನೇ, ನಿನ್ನ ರುಂಡ ಚೆಂಡಾಡ್ತೇನೆ ಪಾಪಿ.
ಏ ಎಲಗ ಹೆಣ್ಣೆ, ಅಷ್ಟಾಭುಜೆ, ಸಿಂಹವಾಹಿನಿ, ತ್ರಿಶೂಲಧಾರಿಯಾಗಿ ಬಂದೆಯಲ್ಲ, ಯಾರನ್ನೂ ಏಕ ಬಂದೆ ದುರ್ಗಾಸುರನಿಗೆ ಯಾರತ್ತೆ?
ಏಯ್! ಹಾ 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 ಹಾ.
ಸ್ವರ್ಗದ ಮೆರವಗಾರ ಮುಗಿದ ಮಾರ್ಗವ ಯಮನ ನೆಡೆಗೆ.
ದುರ್ಗಾಸುರ, ವಿಧಿಯನ್ನು ಮೆಚ್ಚಿ ಸೇವನವನ್ನು ಪಡೆದಿದ್ದೇನೆ ಎನ್ನುತ್ತ ಅಹಂಕಾರದಿಂದ ದರೆಯಲ್ಲಿರುತ್ತ ಯಾಗ ಯಜ್ಞವನ್ನು ಕೆಡಿಸಿದೆಯೋ, ಯಜ್ಞಕ್ಕೆ ರಕ್ತ ಮಾಂಸನ ಸುರಿದೆಯೋ, ಗರ್ಭಿಣಿಯ ಗರ್ಭಪಾತ ಮಾಡಿದೆಯೋ, ಸ್ತ್ರೀ ಹತ್ಯೆ, ಗೋಹತ್ಯೆ, ಬ್ರಹ್ಮಹತ್ಯೆ ಮಾಡಿದೆಯೋ, ಪಂಚಮಹಾಪಾತಕವನ್ನೇ ಮಾಡುತ್ತೋ ಸೋಲದಕ್ಕೆ ಸುರಲೋಕವನ್ನು ಏರಿದೆಯೋ, ಸುರಪೀಠ ನಿನ್ನ ವಶವಾಯಿತೆ.
ಹೆಣ್ಣೆ ಆ ಆ ಸುರಿದಿದ್ದಾರೆ, ಆ ಮಾಡಿದ್ದಾರೆ, ಕೇಳಿದ್ದಾರೆ, ಮೋಸವಾಯಿತು.
ನಿನ್ನ ಅಂತ್ಯ ಹಾಡುವುದಕ್ಕಾಗಿ ಬಂದಿದ್ದೇನೆ.
ಸುರರ
ಪಡೆಯ ನೋಡು.
ಪುರವ ಪಡೆದ ಎಂಬ ನಿನಗೆ
ಅಬ್ಬಬ್ಬಬ್ಬಬ್ಬಬ್ಬ, ನಿನ್ನ ಸೊಕ್ಕೆ ಸುರರನ್ನ ಪರೆಯ ಬಂದೆ.
ಹ.
ಏ ಹೆಣ್ಣೆ, ಸುರರನ್ನ ಪರೆಯುವುದಕ್ಕೆ ಬಂದವಳು ಅಂತಾಯ್ತು.
ಏನು? ಹ.
ಲೆಕ್ಕಕ್ಕೆ ಇಲ್ಲ. ಬ್ರಹ್ಮದೇವರ ವರಬಲ ಉಟ್ಟು ನಾರಿಯಾಗಿ ನೀ ಬಂದೆ ಅಂತಾದ್ರೆ ಅದಕ್ಕೂ ಹೆದರುವವನಲ್ಲ.
ಹ. ಹ. ಹ.
ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಕೇಸರಿಯನ್ನ ಕಾಡಿಗಟ್ಟು ದುರ್ಗಾಸುರನ ತೊಡೆಯಲು.
ಹ. ದುರ್ಗಾಸುರ, ನಿನ್ನ ಕಣ್ಣಿಗೆ ಕೇವಲ ನಾರಿಯಾಗಿ ಕಂಡಿರಬಹುದು, ನಿನ್ನ ಪಾಲಿನ ಮಾರಿಯಾಗಿ ಬಂದಿದ್ದೇನೆ.
ಏನು? ಆ ನಾರಿಯ ಮಾರಿ.
ಮಾರಿಯ ಹಬ್ಬ ನಡೆಯಬೇಕು, ನಿನ್ನ ರಕ್ತದ ಅವತಾರ ಆಗಬೇಕು.
ಆ.
ಕಣ್ಮರೆಯಾದ ದುರ್ಗಾಸುರ.
ಅಷ್ಟ ಭುಜದಲ್ಲಿ ಒಮ್ಮೆಯಿಂದ ಒಮ್ಮೆ ಯುದ್ಧ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾಳೆ. ಗೆಲುವೆನ್ನುವುದು ಅಸಾಧ್ಯ. ಏನು ಮಾಡ್ಲಿ, ಏನು ಮಾಡ್ಲಿ? ಸರಿ ಸರಿ, ಓಹೋ, ಮಾಯಾವಿ ನಾನು, ಮಾಯಲೋಕವನ್ನ ಸೇರಿಕೊಳ್ತೇನೆ.
ಏನು ವಿಚಿತ್ರ! ದುಷ್ಟನಾಗಿರುತ್ತ ದುರ್ಗದಲ್ಲಿ ಯುದ್ಧ ಮಾಡುತ್ತಿದ್ದ ಹಾಗೆ ಒಮ್ಮಿನ ಮೇಲೆ ಕಣ್ಣಿಂದ ದೂರವಾಗಿ ಮಾಯವಾಗಿ ಹೋಗ್ತಾ ಇದ್ದಾನೆ. ಹೆತ್ತ ತಾಯಿಯವನನ್ನು ಸೇರಲು ಬಿಡುವ ಹಾಗಿಲ್ಲ. ಮಗನೇ ಕಾಳರಾತ್ರಿ ಬಾಕಂದ.
ಅಮ್ಮ.
ಅಮ್ಮ,
ಮೊದಲಾಗಿ ನಿಮ್ಮ ಪಾದಕ್ಕೆ ವಂದಿಸಿಕೊಂಡಿದ್ದೇನೆ.
ಒಳ್ಳೇದು ಒಳ್ಳೇದು.
ಕಾಲರಾತ್ರಿ ಹೋಗಿ ಕರೆಗೆ ಹೋಗೊಟ್ಟು ಬಂದಿದ್ದೇನೆ.
ಹಾ ಹಾ ಮಗನೇ ಕಾಳರಾತ್ರಿ ದುಷ್ಟನಾಗಿರುತ್ತ ದುರ್ಗಾಸುರ ಯುದ್ಧ ಮಾಡುತ್ತಾ ಇದ್ದಾಗೆ ನನ್ನ ಕ್ಷೇತ್ರಕ್ಕೆ ಮುಖನಾಗಿ ಓಡಿ ಹೋಗುತ್ತಾ ಇದ್ದಾನೆ.
ನನ್ನಿಂದ ಏನಾಗಬೇಕಮ್ಮ? ಏನು? ಹಾ,
ಅವ ಹೆತ್ತ ತಾಯಿಯ ಬಡವನೇ ಸೇರಲಿ ಅಂತೆ ಆ ಪಾಪಿಯ ಜುಟ್ಟನ್ನು ಹಿಡಿದು ತರ ಶುಭ ಮಾಡು.
ಜನಗ ಬೇಡ ಲೋಕ ಜನನೆ ಮೆಚ್ಚಳು.
ನಾನು ಸತ್ತೆ.
ಯಾಕ
ಯಾಕ ಮಾಯಾಜಾಲ ವಿದ್ಯೆಯನ್ನು ಕಲಿತು
ಮಾಯಾಜಾಲ ವಿದ್ಯೆ ಕಲಿಯುವುದಲ್ಲ, ಹುಟ್ಟಿಯಿಂದ ಬಂದಿದ್ದದು.
ಓಡಿ ಹೋಗ್ತಾ ಇದ್ದೀಯಾ?
ಓಡ್ತೇನೆ, ನನ್ನದೇ ಕಾಲು ಓಡ್ತೇನೆ.
ಓಡ್ತೀಯಾ? ಎಲ್ಲರಿಗೂ ಓಡ್ತೀಯಾ?
ಎಲ್ಲಿಗೆ ಆಗ್ತದೆ ಅಲ್ಲಿಗೆ ಓಡ್ತೇನೆ.
ಓಡಿ ಬಿಡ್ತೀಯ ಅಂತ ಕಾಣಿಸಿದ.
ಮನೆ ಮುಟ್ಟುವವರೆಗೆ ಓಡ್ತಾ ಇರ್ತೇನೆ.
ದಾನವೋಲ್ವ ಎತ್ತಲ ಗಾಡಿ ಏನಲ್ಲ ಮುಂದೆ. ತಟ್ಟ ತಟ್ಟ ತಟ್ಟ. ದೇವರ ದರ್ಶನ ಬಾಲನೆ.
ಒಳ್ಳೆಯದ ನಿನ್ನದೆಂಬೆ.
ಪಾಪಿ, ಅಯೋಗ್ಯ, ಅವಿವೇಕಿ, ಮೂರ್ಖ, ಚಾಂಡಾಲ, ರಣಹೇಡಿ, ಕೈಯಲ್ಲಿ ಆಗದೆ ಮೈಯೆಲ್ಲ ಮಾತಂತೆ. ಎಷ್ಟು ಮಾತಾಡಿದ್ರೆ ಕೇಳುತ್ತೇನೆ. ನೀನೊಬ್ಬ ಗಂಡಸಲ್ಲವೇ? ನಿನ್ನ ಮುಖದ ಮೇಲೆ ಮೀಸೆ ಅಲ್ವೇ? ಛೇ, ನೀನನ್ನು ಗಂಡಸು ಅಂತ ಹೇಳೋದಕ್ಕೆ ಹೇಸಿಗೆ ಆಗ್ತದೆ, ನಾಚಿಕೆ ಆಗ್ತದೆ. ಈ ಗಂಡು ಪೋಷಾಕನೆಲ್ಲ ಬಿಚ್ಚಿಡು. ನಿನಗೆ ಬೇಕಾದಂತ ಸೀರೆ ಉಟ್ಟುಕೋ, ಕೈಲಿ ಬಳೆಯನ್ನು ತೊಡು, ಅಡಿಗೆ ಮನೆಯನ್ನು ಸೇರು, ಅಲ್ಲ ನನ್ನ ಪಾದ ಸೇವೆ ಮಾಡು ಮೂರ್ಖ.
ಕ್ಷಣ ಮಾತ್ರಕ್ಕೆ ಸೋಲಾದ ತಕ್ಷಣವಾಗಿ ಬಾಯಿಗೆ ಬಂದ ಹಾಗೆ ಭಂಗಿಸ್ತೇನೆ. ಸೋಲೆ ಗೆಲುವಿನ ಸೋಪಾನ ಮತ್ತೆ ಚೇತರಿಸಿಕೊಂಡಿದ್ದೇನೆ. ನಾನ ನೀನು.
ನೋಡೋಣ ನೋಡೋಣ.
ಪಾಪ ಕರ್ಮವಾಗೈದೆ ನಾನು, ಪಾಪ ಕರ್ಮವಾಗೈದೆ ನಾನು ನಿಲ್ಲಯ ಪಾದ ಮುಕ್ತಿಯನ್ನು ಅಪೇಕ್ಷಿಪೆ ಮುಕ್ತಿಯನ್ನು ಕೋಪವ ಬಿಟ್ಟುಲಿ ನನ್ನ ನಾಮವ ಪೃಥ್ವಿಲಿ ಬಿಟ್ಟೋಲಿ ನನ್ನ ನಾಮವ ಪೃಥ್ವಿಲಿ ಸೇರ್ವಂತರದು ತಾಯೇ, ಸೇರ್ವಂತರದು ತಾಯೇ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ. ನಮಸ್ತಸ್ಯೆ ನಮಸ್ತಸ್ಯೆ ದುರ್ಗಾ ಮಾತೆ ನಮೋ ನಮಃ. ಅಮ್ಮ ಶಾಂತಳಾಗು, ಶಾಂತಳಾಗು, ಶಾಂತಳಾಗು. ಇದೋ ನನ್ನ ಎದೆಗೆ ಸೀಳಿರುವಂತ ನಿನ್ನ ಶೂಲವನ್ನ ಒಮ್ಮೆ ಹಿಂಪಡಿತೀಯ ತಾಯಿ.
ಆಗಲಿ ಅಂತೆ.
ಅಮ್ಮ, ನೀನೊಬ್ಬಳು ನಾರಿ ಎನ್ನುವುದಾಗಿ ಭಾವಿಸಿಕೊಂಡೆ.
ಆ.
ನೀ ನಾರಿ ಅಲ್ಲ, ನೀ ಆದಿಶಕ್ತಿ ಪರಾಶಕ್ತಿ ಅಯೋನಿಜ ಎನ್ನುವುದು ಈಗ ನನಗೆ ಅರ್ಥವಾಯಿತು.
ಹ.
ಜಗತ್ತಿನಲ್ಲಿ ನಿನ್ನನ್ನ ಮಾತೆ ಎನ್ನುವುದಾಗಿ ಕರೆದರು.
ಆ.
ಪ್ರಪಂಚದಲ್ಲಿರುವಂತಹ ಸರ್ವ ಜೀವರಾಶಿಗಳಿಗೂ ನಿನ್ನ ಮಕ್ಕಳಲ್ವೇ ನಮ್ಮ.
ಹ.
ಹೀಗಿರುವಾಗ ದುರ್ಗಾಸುರ ನಿನ್ನ ಮಗನಲ್ವೇ ತಾಯಿ. ಅಮ್ಮ, ನಾ ಮಾಡಿದ ತಪ್ಪಿನ ಅರಿವು ನನ್ನ ಪಾಲಿಗಾಯ್ತು.
ಹ್ಮ್. ಆ.
ಲೋಕದಲ್ಲಿ ನಾನೊಬ್ಬ ಪ್ರಖ್ಯಾತಿಯಾಗಬೇಕೆನ್ನುವ ಕಾರಣಕ್ಕಾಗಿ ಪಂಚಮಹಾ ಕೃತ್ಯಗಳನ್ನು ಮಾಡುತ್ತಾ ಮುಂದತ್ತಿ ಹೋದೆ.
ಆ.
ಕೊನೆಗೆ ನನ್ನ ಅಂತ್ಯವನ್ನ ನೋಡಲು ಸುಖವಾಗಿ ಅಷ್ಟಭುಜೆಯಾಗಿ ನೀನು ಬಂದು ಅದನ್ನು ಗುರುತಿಸದೇ ನಿನ್ನೊಂದಿಗೆ ಯುದ್ಧವನ್ನು ಮಾಡುವುದಕ್ಕೆ ಮುಂದಾದೆ.
ಆ.
ನಿನ್ನ ಶೂಲವೆನ್ನುವುದು ನನ್ನ ಎದೆ ಸೀಳಿದಾಗ ನನ್ನಲ್ಲಿರುವಂತಹ ಅಜ್ಞಾನವೆನ್ನುವುದು ದೂರವಾಗಿ ಸುಜ್ಞಾನದ ಜ್ಞಾನವೆನ್ನುವುದು ತೆರೆಯಿತಮ್ಮ.
ಆ. ಆ.
ಇದು ನನ್ನ ಕಣ್ಣುಗಳಿಂದ ಧಾರಾಕಾರವಾಗಿ ಕಂಬನಿ ಎನ್ನುವುದು ಸುರಿತಾ ಇತ್ತು.
ಆ.
ಅದನ್ನೇ ನಿನ್ನ ಪಾದಕ್ಕೆ ತೊಳೆದಿದ್ದೇನೆ, ತೀರ್ಥವಾಗಿ ನಾನು ಸ್ವೀಕರಿಸಿದ್ದೇನೆ. ನಾ ಮಾಡಿದ ತಪ್ಪನ್ನ ಕ್ಷಮಿಸಬೇಕು, ಜೊತೆಯಲ್ಲಿ ನನಗೆ ಮುಕ್ತಿಯನ್ನ ಕರುಣಿಸಮ್ಮ.
ದುರ್ಗಾಸುರ.
ಮೆರದರು ಮೂರು ಲೋಕದಿ, ಮೆರೆದರೇನು ಮೂರು ಲೋಕದೇ, ನಿನ್ನ ಜೀವಿತದ ಕಾಲದೇ ಮೆರವ ಸೌಖ್ಯ ಪುರವದೆನಿಪುದು. ನಿನ್ನ ಜೀವಿತದ ಕಾಲದೇ ಮೆರವ ಸೌಖ್ಯ ಪುರವದೆನಿಪುದು. ನಾನಿಲ್ಲೇ ದರೆಯ ಪರಮೇಶ್ವರೇ, ನಾನೇ
ಪರಮೇಶ್ವರಿ.
ಮಾದೇವದಾರದಲ್ಲಿ ನೆಲೆಸಿ ಪರವನು ಭಕ್ತರನು ಮೆರೆದೆ. ಆ ಆ.
ದುರ್ಗಾಸುರ, ಮೂರು ಲೋಕದಲ್ಲಿಯೂ ಮೆರೆದಾಡಿದಂತಹ ವ್ಯಕ್ತಿ ನೀನು.
ಅಮ್ಮ, ಹಾ.
ನಿನ್ನ ಕೀರ್ತಿ ವಿಶೇಷವಾದದ್ದು.
ಸರಿಯಮ್ಮ.
ಯಾರ ಇದರಲ್ಲಿಯೂ ಗೆಲುವನ್ನೇ ಕಾಣುವಂತಹ ಯೋಗ್ಯತೆಯುಳ್ಳಂತಹ ವ್ಯಕ್ತಿ ನೀನು.
ಹಾ.
ಆದರೆ ನಿನ್ನ ಅಂತರಾಳ ಏನೆನ್ನುವುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ.
ಹಾ.
ಯಾವ ಜೀವಿಯು ಹುಟ್ಟುತ್ತಾ ಕೆಟ್ಟವರಾಗಿ ಹುಟ್ಟುವುದಿಲ್ಲ.
ಸರಿ.
ಸಾವಾಸ ದೋಷದಿಂದಲೋ ಬದುಕುತ್ತಿರುವಂತಹ ಪರಿಸರ ದೋಷದಿಂದಲೋ ಕೆಟ್ಟವರಾದರೆ ಅಪರಾಧ ಅಲ್ಲ.
ಹಾ. ಹಾ.
ಕೆಲವಷ್ಟು ಸನ್ನಿವೇಶಗಳು ಅವರನ್ನು ಕೆಟ್ಟದನ್ನಾಗಿ ಮಾಡುತ್ತದೆ.
ಹಾ. ಹಾ.
ಅಸುರರಾಗಿರುವಂತ ನೀನು ನಿನ್ನವರೆಲ್ಲ ಕೂಡಿಕೊಂಡು ದುರ್ಗಾನಗರವನ್ನು ರಚಿಸಿಕೊಂಡು ವಿಶೇಷವಾಗಿ ಮೆರೆಯುತ್ತಿರುವಂತಹ ನಿನ್ನ ಈ ವ್ಯಕ್ತಿತ್ವಕ್ಕೆ ಮೆಚ್ಚಲೇಬೇಕಾದದ್ದು.
ಹಾ. ಹಾ. ಹಾ.
ನಿನ್ನನ್ನು ವಧಿಸುವುದಕ್ಕಾಗಿ ನಾನೇ ಬರಬೇಕಾಯಿತು. ಕಾರಣ ನಿನ್ನ ವರಪ್ರಭಾವೇ ಹಾಗುಂಟು.
ಯಾಕಮ್ಮ? ಹಾ.
ಅದನ್ನು ನೀನು ಮರೆಯಬೇಡ. ಆಗಲಿಯಂತೆ ಪರಮೇಶ್ವರಿಯಾಗಿರುವಂತ ನಾನು ನಿನ್ನನ್ನು ವಧಿಸಿದ ಮೇಲೆ ದುರ್ಗಾ ಪರಮೇಶ್ವರಿಯುವಂತಹ ಹೆಸರಿನಿಂದ ಪವಿತ್ರವಾಗಿರುವಂತಹ ಭೂಮಿಯಲ್ಲಿ ನನಗೆ ಬೇಕಾಗಿರುವಂತಹ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ನಾನು ದುರ್ಗಾ ಪರಮೇಶ್ವರಿ ಅಂತ ಹೆಸರಿನಿಂದ ನೆಲೆ ನಿಂತು ಯಾರು ನನ್ನ ಸನ್ನಿಧಾನವನ್ನು ನಂಬಿ ಆರಾಧಿಸ್ತಾರೋ ಪೂಜಿಸ್ತಾರೋ ಅಂತ ಭಕ್ತರ ಕಷ್ಟವನ್ನು ದೂರ ಮಾಡುವಂತಹ ಇಷ್ಟ ದೇವತೆ ದುರ್ಗಾ ಪರಮೇಶ್ವರಿಯಾಗಿ ನೆಲೆಸ್ತೀರಂತೆ.
ಹಾ. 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 ಹಾ.
ಸೂರ್ಯ ಚಂದ್ರರು ಇರುವ ತನಕ ದುರ್ಗನಾಗಿರುವಂತಹ ನೀನು ಅಳಿದ ಮೇಲೆ ಪರಮೇಶ್ವರಿಯಾಗಿರುವಂತಹ ನಾನು ನನ್ನ ಸಹಸ್ರನಾಮದಲ್ಲಿ ನಿನ್ನದೊಂದು ಮುತ್ತಿನ ಹಾರದಲ್ಲಿ ವಿಶೇಷವಾಗಿರುವಂತಹ ಒಂದು ರತ್ನ ಪೋಣಿಸಿದ ಹಾಗೆ ದುರ್ಗಾ ಪರಮೇಶ್ವರಿಯಾಗಿ ನೆಲೆಸುತ್ತೇನಂತೆ.
ಹಾ. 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 ಅಮ್ಮ, ಇದು ದುರ್ಗಾಸುರನ ಭಾಗ್ಯವಲ್ಲದೆ ಮತ್ತೇನು?
ಆ. ಹ.
ಹೂವಿನೊಂದಿಗೆ ದಾರವೂ ಕೂಡ ದೇವರ ಮುಡಿಯನ್ನ ಸೇರುವ ಹಾಗೆ ಈ ದುರ್ಗನ ನಾಮಾವಳಿ ಎನ್ನುವುದು ನಿನ್ನ ಸಹಸ್ರನಾಮಾವಳಿಯೊಳಗೆ ಸೇರುವುದರ ಮುಖೇನವಾಗಿ ನೀನು ದುರ್ಗಾ ಪರಮೇಶ್ವರಿ ಆಗ್ತೀಯ ಅಂತ ಆದ್ರೆ ಇದು ನನ್ನ ಭಾಗ್ಯವೇ ಸರಿ.
ಹ. ಹ. ಆ. ಹ್ಮ್.
ಆದರೆ ಅಮ್ಮ, ಅಜ್ಞಾನವೆನ್ನುವುದು ದೂರವಾಗಿ ಸುಜ್ಞಾನವನ್ನು ತಳೆದಿದ್ದೇನೆ.
ಹ. ಆ.
ತಾಯಿಯಾಗಿ ನೀನು ಕೊಂಗಳಿಸ್ತಾ ಇದ್ದೀಯ.
ಹ.
ನನ್ನ ಹೆಸರು ಸ್ಥಿರಸ್ಥಾಯಿ ಉಳಿಬೇಕು ಅಂತ ಆದ್ರೆ ಈ ಕಾಯವೆನ್ನುವುದು ಮರೆಯಾಗಬೇಕಲ್ಲಮ್ಮ.
ಇದೇ ಶುಭ ಮುಹೂರ್ತದಲ್ಲಿ ನೀನು ಮೋಕ್ಷವನ್ನು ಹೊಂದಬೇಕು. ಅಗೋದೋಷವನ್ನು ಅನುಗ್ರಹಿಸಿದ್ದೇನೆ.
ಜಯ ಅಘನಾಶಿನಿ ಅಭಯ ಪ್ರದಾಯಿನಿ, ಜಯ ಅಘನಾಶಿನಿ ಅಭಯ ಪ್ರದಾಯಿನಿ, ಪವನ ಪಾಲಿಸು ದೇವಿಯಿದೆ ಮಾತೆ.
ಲೋಕಕಂಟಕನಾಗಿರುವಂತಹ ದುರ್ಗಾಸುರನನ್ನ ಕೊಂದು ಲೋಕಕ್ಕೆ ಶಾಂತಿಯನ್ನು ದೊರಕಿಸಿಕೊಟ್ಟಿದ್ದಿ.
ಹ್ಮ್. ಆ.
ಸಂತೋಷ ಆಯ್ತಮ್ಮ. ಇದೇ ರೀತಿ ನಮ್ಮನ್ನ ಪಡೆಯಬೇಕು ಎನ್ನುವುದಾಗಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ.
ಸುರಪತಿ, ನಿನಗೆ ಬಂದಿರುವಂತಹ ದುಃಖ ದೂರವಾಯಿತು. ಪವಿತ್ರವಾಗಿರುವಂತಹ ಸುರಲೋಕವನ್ನೇ ನಿನ್ನವನ್ನೆಲ್ಲ ಕೂಡಿಕೊಂಡು ಆಳಬಹುದು. ದುರ್ಗಾಸುರನಿಗೆ ಕೊಟ್ಟ ಮಾತಿನಂತೆ ದುರ್ಗಾ ಪರಮೇಶ್ವರಿಯಾಗಿ ಶುಭ ಮುಹೂರ್ತದಲ್ಲಿ ನಾನು ದರಗಿಳಿಲಿಕ್ಕಿದ್ದೇನೆ. ನನ್ನ ಜೊತೆಯಲ್ಲಿ ಬಂದಿರುವಂತಹ ಕಾಳರಾತ್ರಿ ಇದ್ದಾನೆ. ಮಗನೇ ಕಾಳರಾತ್ರಿ, ಪವಿತ್ರವಾಗಿರುವಂತಹ ಭೂಮಂಡಲದಲ್ಲಿ ಧರ್ಮರಕ್ಷಣೆಗಾಗಿ ನಿನಗೆ ಬೇಕಾಗಿರುವಂತಹ ಸ್ಥಳವನ್ನು ಆಯ್ಕೆ ಮಾಡಿಕೋ ಅಂತ ನಾನಾಗ್ತೇನೆ.
ಅಮ್ಮ.